ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಯುಗಾದಿ ಹಬ್ಬವನ್ನು ಮಾರ್ಚ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಭಾನುವಾರ 2025ರ ಮಾರ್ಚ್ 30ರಂದು ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗುವುದು. ಈ ದಿನದ ಶುಭ ಮುಹೂರ್ತ ಮಾರ್ಚ್ 29, 2025ರಂದು ಸಂಜೆ 5:57ರಿಂದ ಪ್ರಾರಂಭವಾಗಿ ಮಾರ್ಚ್ 30, 2025ರಂದು ಮಧ್ಯಾಹ್ನ 2:19ಕ್ಕೆ ಪೂರ್ಣಗೊಳ್ಳಲಿದೆ. ಯುಗಾದಿ ಹಬ್ಬದಂದು ಈ ಐದು ವಿಶೇಷ ವಸ್ತುಗಳನ್ನು ಮನೆಯೊಳಗೆ ತರುವುದರಿಂದ ತುಂಬಾ ಒಳ್ಳೆಯ ಫಲಿತಾಂಶ ದೊರಕುತ್ತದೆ. ಇದರಿಂದವೂ ಅದೇ ಪ್ರಭಾವ ದೊರಕುತ್ತದೆ. ಇದು ಬಹಳ ಕಡಿಮೆ ವೆಚ್ಚದಲ್ಲಿ ಸಾಧ್ಯವಾಗಲಿದ್ದು, ಸ್ನೇಹಿತರೆ, ಈ ಐದು ವಸ್ತುಗಳನ್ನು ಮನೆಗೆ ತಂದು ಶುಭವನ್ನು ಅನುಭವಿಸಬಹುದು. ಯಾಕೆಂದರೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ಬರುವ ಯುಗಾದಿ ಹಬ್ಬದ ದಿನ ಈ ಐದು ವಸ್ತುಗಳನ್ನು ತಂದು ಪೂಜಾ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಿದ ನಂತರ ಅದನ್ನು ಪ್ರತ್ಯೇಕ ಸ್ಥಳಗಳಲ್ಲಿ ಇರಿಸುವ ಮೂಲಕ ನೀವು ವರ್ಷಪೂರ್ತಿ ಹಣದ ಕಷ್ಟಗಳನ್ನು ಎದುರಿಸಬೇಕಾಗುವುದಿಲ್ಲ. ಮನೆಯಲ್ಲೇ ಸದಾ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತದೆ. ನೀವು ಕೈ ಹಾಕುವ ಪ್ರತಿಯೊಂದು ಕಾರ್ಯದಲ್ಲಿಯೂ ಯಶಸ್ಸು ಲಭಿಸುತ್ತಿರುತ್ತದೆ. ಹೀಗಾಗಿ ಈ ಐದು ಶುಭ ವಸ್ತುಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡಿ, ಕೊನೆತನಕ ವೀಕ್ಷಿಸಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ಓಂ ಲಕ್ಷ್ಮೀ ದೇವಿಯೇ ನಮಃ ಎಂದು ಕಾಮೆಂಟ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಸ್ನೇಹಿತರೆ, ಮೊದಲನೆಯ ಶುಭ ವಸ್ತುವಾದ ಉಪ್ಪು ಕೇವಲ ಅಡುಗೆಗಷ್ಟೇ ಸೀಮಿತವಲ್ಲ, ವಾಸ್ತುಶಾಸ್ತ್ರದ ದೃಷ್ಟಿಯಿಂದಲೂ ಬಹಳ ಮಹತ್ವ ಹೊಂದಿರುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂಬ ನಂಬಿಕೆಯಿದೆ. ಹೀಗಾಗಿ ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆ ಮಾತು ಅನ್ವರ್ಥವಾಗುತ್ತದೆ. ಯಾವುದೇ ಅಡುಗೆಗೆ ಉಪ್ಪಿಲ್ಲದೆ ರುಚಿಯಿರುವುದಿಲ್ಲ. ಹಾಗೆಯೇ ಮನೆಯಲ್ಲಿ ಸಮೃದ್ಧಿ, ನೆಮ್ಮದಿ ಹಾಗೂ ಶಾಂತಿ ಸೃಷ್ಟಿಸಲು ಉಪ್ಪು ಸಹಾಯ ಮಾಡುತ್ತದೆ. ಯುಗಾದಿ ಹಬ್ಬದ ದಿನ ನೀವು ಕನಿಷ್ಠ 1 ಕೆಜಿ ಉಪ್ಪನ್ನು ತಂದು ಅದನ್ನು ಗಾಜಿನ ಬಾಟಲಿಯಲ್ಲೋ ಅಥವಾ ಪಿಂಗಾಣಿ ಡಬ್ಬಿಯಲ್ಲೋ ಇರಿಸಿಕೊಳ್ಳಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ಡಬ್ಬಿಯಲ್ಲಿ ಉಪ್ಪನ್ನು ಸಂಗ್ರಹಿಸಬಾರದು. ನೀವು ಪ್ಲಾಸ್ಟಿಕ್ ಅಥವಾ ಲೋಹದ ಡಬ್ಬಿಯಲ್ಲಿ ಉಪ್ಪನ್ನು ಇಟ್ಟರೆ ಮನೆಯ ಶಾಂತಿ ಹಾಳಾಗಬಹುದು, ಅನಾವಶ್ಯಕ ಜಗಳಗಳು ಹೆಚ್ಚಾಗಬಹುದು, ಹಾಗೆಯೇ ದರಿದ್ರತೆ ನೆಲೆಸಬಹುದು. ಆದ್ದರಿಂದ ಈ ನಿಯಮಗಳನ್ನು ಪಾಲಿಸಿ ಗಾಜು ಅಥವಾ ಪಿಂಗಾಣಿ ಬಾಟಲಿಯಲ್ಲಿ ಉಪ್ಪನ್ನು ಸಂಗ್ರಹಿಸುವ ಮೂಲಕ ಯುಗಾದಿಯಂದು ಲಕ್ಷ್ಮೀ ದೇವಿಯ ಕೃಪೆಯನ್ನು ಗಳಿಸಬಹುದು. ಈ ಕ್ರಮವನ್ನು ಅನುಸರಿಸಿದರೆ ಮನೆಯ ಸಮೃದ್ಧಿ ಮತ್ತು ನೆಮ್ಮದಿ ನಿರಂತರವಾಗಿ ಇರುವಂತೆ ಮಾಡಬಹುದು. ಎರಡನೆಯ ಶುಭ ವಸ್ತುವಾದ ಕವಡೆಗಳು ಯುಗಾದಿ ಹಬ್ಬದಂದು ತರಲು ಬಹಳ ಶುಭಕರವಾಗುತ್ತದೆ. ನೀವು 6 ಕವಡೆಗಳನ್ನು ತಂದುಕೊಳ್ಳಬೇಕಾಗುತ್ತದೆ. ಅದು ಬಣ್ಣ ಇರುವಂತಹ ಕವಡೆಗಳು. ನೀವು ಬೇರೆ ಬೇರೆ ಬಣ್ಣಗಳಿರುವ ಕವಡೆಗಳನ್ನು ಆರಿಸಿ ತರುವ ಮೂಲಕ ಧನ ಪ್ರಾಪ್ತಿ ಮತ್ತು ಮನೆಯ ಸಮೃದ್ಧಿಯನ್ನು ಹೆಚ್ಚಿಸಬಹುದು. ಕವಡೆಗಳನ್ನು ತಂದ ನಂತರ ಮಾಡಬೇಕಾದ ಕ್ರಮ: ನೀರು ಮತ್ತು ಅರಿಶಿನ ಶುದ್ಧೀಕರಣ.
ಕವಡೆಗಳನ್ನು ತಂದು ಒಂದು ಬೌಲ್ನಲ್ಲಿ ಸ್ವಚ್ಛ ನೀರನ್ನು ಹಾಕಿ ಅದರಲ್ಲಿ ಸ್ವಲ್ಪ ಅರಿಶಿನ ಸೇರಿಸಿ. ಆ ನೀರಿನಲ್ಲಿ ಕವಡೆಗಳನ್ನು ಸ್ವಚ್ಛಗೊಳಿಸಿ. ಇದರಿಂದ ಕವಡೆಗಳ ಮೇಲೆ ಇರುವ ಅನಗತ್ಯ ಸ್ಪರ್ಶ ಮತ್ತು ಶಕ್ತಿಗಳು ಹೋಗಿ ಶುದ್ಧಗೊಳ್ಳುತ್ತವೆ. ಶುದ್ಧವಾದ ಕೆಂಪು ಬಟ್ಟೆ ತಂದು ಅದರಲ್ಲಿ 6 ಕವಡೆಗಳನ್ನು ಇಡಬೇಕು. ಕೆಂಪು ಬಟ್ಟೆಯಲ್ಲಿ ಕವಡೆಗಳನ್ನು ಇಟ್ಟ ಬಳಿಕ ಅರಿಶಿನ, ಕುಂಕುಮ, ಅಕ್ಷತೆ ಇಡುವುದು ಉತ್ತಮ. ಮಹಾಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಪಡೆಯಲು ಈ ಪೂಜೆಯನ್ನು ಬೆಳಿಗ್ಗೆ ಅಥವಾ ಗೋಧೂಳಿ ವೇಳೆಯಲ್ಲಿ ಮಾಡಬಹುದು. ಪೂಜೆ ಮಾಡಿದ ನಂತರ ಕವಡೆಗಳನ್ನು ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಬೇಕು. ಇದನ್ನು ದೇವರ ಮನೆಯಲ್ಲಿ ಇಡಬಹುದು ಅಥವಾ ಹಣದ ಪೆಟ್ಟಿಗೆಯಲ್ಲಿ ಇಡುವುದು ಶ್ರೇಷ್ಠ. ಹೀಗೆ ಮಾಡಿದರೆ ಮಹಾಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತದೆ. ಯುಗಾದಿ ಹಬ್ಬದಂದು ಈ ಕ್ರಮವನ್ನು ಪಾಲಿಸಿದರೆ ಧನಲಾಭ, ಶುಭ, ಸಮೃದ್ಧಿ ಮತ್ತು ಸದಾ ನೆಮ್ಮದಿ ನಿಮ್ಮ ಮನೆಯಲ್ಲಿರಲು ಸಹಾಯವಾಗುತ್ತದೆ. ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಶಾಂತಿ, ನೆಮ್ಮದಿ, ಸಂಪತ್ತು ಇರಲಿ ಎಂಬ ಉದ್ದೇಶದಿಂದ ಮುಂದಿನ ಯುಗಾದಿ ಹಬ್ಬದ ದಿನ ನೀವು ಈ ವಿಧಾನವನ್ನು ಅನುಸರಿಸಬಹುದು. ಈ ಹಬ್ಬದಂದು ನೀವು 1 ಕೆಜಿ ಅಕ್ಕಿಯನ್ನು ತಂದು ಆ ಅಕ್ಕಿಯನ್ನು ತಂದ ತಕ್ಷಣ ನೀವು ಅದನ್ನು ನಿಮ್ಮ ಅಕ್ಕಿ ಡಬ್ಬಿಯಲ್ಲಿ ಹಾಕಿ. ನಂತರ ಹೊಸದಾಗಿ ತಂದ ಅಕ್ಕಿಯಿಂದ ಒಂದು ಹಿಡಿ ಅಕ್ಕಿಯನ್ನು ತೆಗೆದು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯಲ್ಲಿ ಇಡಿ. ಈ ತಟ್ಟೆಯನ್ನು ದೇವರ ಮನೆಗೆ ತೆಗೆದುಕೊಂಡು ಹೋಗಿ ಮಹಾಲಕ್ಷ್ಮಿಯ ಚಿತ್ರದ ಮುಂದೆ ಇಟ್ಟುಬಿಡಿ. ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ಮಹಾಲಕ್ಷ್ಮೀ ದೇವಿಗೆ ಪ್ರಾರ್ಥಿಸಬಹುದು. ಅಮ್ಮ, ಈ ವರ್ಷ ನಮಗೆ ಹಣದ ಕೊರತೆ ಆಗಬಾರದು, ಅನ್ನದ ಕೊರತೆ ಬಾರದಿರಲಿ ಎಂದು ಪ್ರಾರ್ಥಿಸಿ. ಆನಂತರ ನೀವು ಆ ಅಕ್ಕಿಯಿಂದ ಒಂದು ಚಿಟಿಕೆ ಅಕ್ಕಿಯನ್ನು ತೆಗೆದು ಹೊಸ ಕೆಂಪು ಬಟ್ಟೆಯಲ್ಲಿ ಕಟ್ಟಿ. ಆ ಕಟ್ಟಿದ ಬಟ್ಟೆಯನ್ನು ನಿಮ್ಮ ಕ್ಯಾಶ್ ಬಾಕ್ಸ್ ಅಥವಾ ಆಭರಣಗಳು ಇಡುವ ಜಾಗದಲ್ಲಿ ಇಡಿ. ಇದನ್ನು ತದನಂತರ ಸ್ವಲ್ಪ ಅಕ್ಕಿ ತೆಗೆದು ನಿಮ್ಮ ಬ್ಯಾಗ್, ಪರ್ಸ್ ಅಥವಾ ಪುರುಷರು ಅವರ ವಾಲೆಟ್ನಲ್ಲಿ ಇಡಬಹುದು. ಈ ಕ್ರಮವನ್ನು ಮಾಡಿದರೆ ವರ್ಷಪೂರ್ತಿ ಶ್ರೇಯಸ್ಸು ಲಭಿಸುತ್ತಲೇ ಇರುತ್ತದೆ. ಯುಗಾದಿ ಹಬ್ಬದ ದಿನ ನೀವು ಆ 1 ಕೆಜಿ ಅಕ್ಕಿಯನ್ನು ತಂದು ಈ ವಿಧಿ ಅನುಸರಿಸಿದರೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಲಿದೆ. ಮುಂದಿನ ವರ್ಷ ನಿಮ್ಮ ಮನೆಯಲ್ಲಿ ಹೆಚ್ಚು ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ಇರಲಿವೆ. ಈ ವಿಧಾನವನ್ನು ಅನುಸರಿಸಿದ ಬಳಿಕ ನೀವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಅನುಭವಿಸಲಿದ್ದೀರಿ. ಯುಗಾದಿ ಹಬ್ಬದ ದಿನ ಬೆಳಿಗ್ಗೆ 6 ಗಂಟೆಯಿಂದ 9 ಗಂಟೆ ಒಳಗಾಗಿ ಅಥವಾ ಸಂಜೆ 5 ಗಂಟೆಯಿಂದ 7 ಗಂಟೆಯೊಳಗಾಗಿ ನೀವು ಅರಳಿ ಮರದ ಹತ್ತಿರ ಹೋಗಿ. ಹೋಗುವಾಗ ಒಂದು ತಾಮ್ರದ ಚೊಂಬು ಅಥವಾ ತಂಬಿಯಲ್ಲಿ ಶುದ್ಧವಾದ ನೀರನ್ನು ತೆಗೆದುಕೊಂಡು ಹೋಗಿ. ಅದರಲ್ಲಿ ಸ್ವಲ್ಪ ಹಾಲು ಮತ್ತು ಬೆಲ್ಲವನ್ನು ಸೇರಿಸಿ. ಅದರ ಜೊತೆಗೆ ನೀವು ಶುದ್ಧವಾದ ತುಪ್ಪ, 2 ಬತ್ತಿಗಳುಳ್ಳ ದೀಪವನ್ನು ಕೂಡ ತೆಗೆದುಕೊಂಡು ಹೋಗಿ. ಅರಳಿ ಮರದ ಹತ್ತಿರ ತಲುಪಿದ ನಂತರ ಮೊದಲಿಗೆ ಮರಕ್ಕೆ ನಮಸ್ಕಾರ ಮಾಡಿ. ಆ ಬಳಿಕ ತಂದ ನೀರನ್ನು ಅರಳಿ ಮರದ ಬುಡದಲ್ಲಿ ಹಾಕಿ. ಈ ಮರದಲ್ಲಿ ಶ್ರೀಮನ್ನಾರಾಯಣ ಹಾಗೂ ಮಹಾಲಕ್ಷ್ಮಿ ವಾಸಿಸುತ್ತಾರೆ ಎಂಬ ನಂಬಿಕೆಯಿದೆ. ಆದ್ದರಿಂದ ನೀರು, ಹಾಲು ಮತ್ತು ಬೆಲ್ಲವನ್ನು ಸಮರ್ಪಿಸಿದ ನಂತರ 12 ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಪೂರ್ಣಗೊಂಡ ಮೇಲೆ ನೀವು ಅಲ್ಲೇ ಕುಳಿತು ತುಪ್ಪದ ದೀಪವನ್ನು ಹಚ್ಚಿ.
ದೀಪಕ್ಕೆ ಅರಿಶಿನ, ಕುಂಕುಮ ಅರ್ಪಿಸಿ ತಯಾರಿಸಿದ ದೀಪದಲ್ಲಿ ಎರಡು ಬತ್ತಿಗಳನ್ನು ಇಟ್ಟು ಬೆಳಗಿಸಿ. ನಂತರ ಶ್ರೀಮನ್ನಾರಾಯಣ ಮತ್ತು ಮಹಾಲಕ್ಷ್ಮಿಗೆ ಭಕ್ತಿಭಾವದಿಂದ ಪ್ರಾರ್ಥನೆ ಸಲ್ಲಿಸಿ. ಈ ವಿಧಿಯನ್ನು ಆಚರಿಸುವುದರಿಂದ ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ದೇವರ ಅನುಗ್ರಹ ಶಾಶ್ವತವಾಗಿ ನೆಲೆಸಲಿದೆ. ಅಮ್ಮ, ಈ ವರ್ಷ ನಾನು ಅನೇಕ ಕಷ್ಟಗಳನ್ನು ಅನುಭವಿಸಿದ್ದೇನೆ. ಮುಂದಿನ ವರ್ಷ ನನಗೆ ಸುಖಕರ ಜೀವನ ಲಭಿಸಲಿ. ನಾನು ಮಾಡಬೇಕೆಂದು ಕನಸು ಕಾಣುತ್ತಿರುವ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ ಎಂದು ಪ್ರಾರ್ಥಿಸಿ. ನಂತರ ಶ್ರೀಮನ್ನಾರಾಯಣನ ಸಮೇತ ಮಹಾಲಕ್ಷ್ಮಿಯನ್ನು ನಮ್ಮ ಮನೆಯಲ್ಲಿ ಆವರಣ ಮಾಡುವಂತೆ ಕೋರಿಕೊಂಡು ಭಕ್ತಿಭಾವದಿಂದ ನಮಸ್ಕಾರ ಮಾಡಿ ಮನೆಗೆ ಹಿಂತಿರುಗಿ. ಕೊನೆಯ ವಸ್ತು ಅರಿಶಿನದ ಕೊಂಬು. ಈ ವರ್ಷ ನೀವು ಮನೆಯ ಬಾಗಿಲಿಗೆ ಅರಿಶಿನದ ಕೊಂಬು ಕಟ್ಟಿ. ವ್ಯಾಪಾರ ಮಾಡುವವರಾದರೆ ತಮ್ಮ ವ್ಯಾಪಾರ ಸ್ಥಳಗಳಲ್ಲಿಯೂ ಇದನ್ನು ಕಟ್ಟಿ. ಅರಿಶಿನದ ಕೊಂಬನ್ನು ಕಟ್ಟಿದಾಗ ಮನೆಯ ಅಥವಾ ವ್ಯಾಪಾರದ ಒಳ್ಳೆಯ ಶಕ್ತಿ ಹೆಚ್ಚಾಗಲಿದ್ದು ಶುಭ ಫಲಗಳು ದೊರಕಲಿವೆ. ನೀವು ಹೊಸ ವಾಹನ ಅಥವಾ ಮನೆ ಖರೀದಿ ಮಾಡಲು ಇಚ್ಛಿಸುತ್ತಿದ್ದರೆ, ಹಣದ ಹರಿವು ಸುಗಮವಾಗಲಿ ಎಂದು ಆಶಿಸುತ್ತಿದ್ದರೆ, ಮದುವೆ ನಿಶ್ಚಯವಾಗುವಂತೆ ಪ್ರಾರ್ಥಿಸುತ್ತಿದ್ದರೆ, ಸಂತಾನ ಭಾಗ್ಯ ಪ್ರಾಪ್ತಿಯಾಗಲಿ ಎಂದು ಹಂಬಲಿಸುತ್ತಿದ್ದರೆ ಈ ಸಲಹೆಯನ್ನು ಅನುಸರಿಸಿ. ಈ ವರ್ಷ ಈ ಆಚರಣೆ ಮಾಡಿಕೊಳ್ಳಿ ಮತ್ತು ಅದರ ಪರಿಣಾಮವಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ತರುವ ಅನುಭವವನ್ನು ಸ್ವತಃ ಅರಿಯಲಿದ್ದೀರಿ. ಯುಗಾದಿ ಹಬ್ಬದಂದು ನೀವು ಸಮಸಂಖ್ಯೆಯಲ್ಲಿ 2, 4, 6, 8, 10 ಅರಿಶಿನದ ಕೊಂಬುಗಳನ್ನು ಮನೆಗೆ ತನ್ನಿ. ನಿಮ್ಮ ಮನೆಯ ಬಾಗಿಲಿನ ಉದ್ದಕ್ಕೆ ಅನುಗುಣವಾಗಿ ಸರಿಯಾಗಿ ಅವುಗಳನ್ನು ಕಟ್ಟಿ. ಮೊದಲು ಅರಿಶಿನದ ನೀರನ್ನು ತಯಾರಿಸಿ ಅದರಲ್ಲಿ ಒಂದು ನೂಲು ತುಂಬಿ ದಾರ ಮಾಡಿಕೊಂಡು ನಂತರ ನೀವು ಅವುಗಳನ್ನು ಜಾಗ ಬಿಟ್ಟು ಗಂಟು ಹಾಕಿ ಕಟ್ಟಿ ಅಥವಾ ನಿರಂತರವಾಗಿ ಕಟ್ಟಬಹುದು. ಈ ಹಬ್ಬದ ಶುಭ ಮುಹೂರ್ತದಲ್ಲಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಅಥವಾ ಕಡಿಮೆ ವೇಳೆಗೆ 9 ಗಂಟೆಯೊಳಗಾಗಿ ಈ ಕಾರ್ಯವನ್ನು ಮಾಡಿ. ನೀವು ಮೊದಲು ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಅಥವಾ ಶುದ್ಧವಾದ ಬಟ್ಟೆ ಧರಿಸಿ. ಎಲ್ಲರೂ ಸ್ನಾನ ಮುಗಿಸಿ ಪೂಜೆ ಮಾಡೋ ಮುಂಚೆ ಮೊದಲು ಈ ಅರಿಶಿನದ ಕೊಂಬುಗಳನ್ನು ಕಟ್ಟಿ. ಇದನ್ನು ಕಟ್ಟಿದ ನಂತರ ತಕ್ಷಣ ಮಾವಿನ ತೋರಣವನ್ನು ಸಹ ಕಟ್ಟಿ. ಇದರ ವಯಸ್ಸು ನಿಗದಿಪಡಿಸುವ ಅಗತ್ಯವಿಲ್ಲ. ಅದು ಹಳೆಯದಾದಾಗ ನೀವು ಅದನ್ನು ನೀರಿಗೆ ಬಿಡಬಹುದು ಅಥವಾ ದೊಡ್ಡ ಮರದ ಬುಡದಲ್ಲಿ ಇರಿಸಬಹುದು. ಇದರಿಂದ ಗುರುಬಲ ಹೆಚ್ಚಾಗುವುದು. ಯಾವ ಕೆಲಸ ಕೈಹಾಕಿದರೂ ಯಶಸ್ವಿಯಾಗಲು ಸಹಾಯವಾಗುವುದು. ಆರ್ಥಿಕ ಪ್ರಗತಿ, ಆಸ್ತಿ ಖರೀದಿ, ವಾಹನ ಖರೀದಿ, ಉದ್ಯೋಗ, ವ್ಯಾಪಾರ ವೃದ್ಧಿಗೆ ಸಹಕಾರಿ. ವ್ಯಾಪಾರದ ಸ್ಥಳದಲ್ಲಿ ಇದನ್ನು ಕಟ್ಟಿದರೆ ಜನಾಕರ್ಷಣೆ ಹೆಚ್ಚುವುದು, ಗ್ರಾಹಕರು ಹೆಚ್ಚು ಆಕರ್ಷಿತಗೊಳ್ಳುವರು. ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ನೆಲೆಸುವುದು. ಸಾಲಬಾಧೆಯಿಂದ ಮುಕ್ತಿ ದೊರಕುವುದು. ನೀವು ಮುಂದಿನ ಯುಗಾದಿ ಹಬ್ಬವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಈ 5 ವಿಶೇಷ ವಸ್ತುಗಳನ್ನು ಭಕ್ತಿಭಾವದಿಂದ ತಂದು ಈ ಆಚರಣೆಗಳನ್ನು ಮಾಡಲಿದ್ದೀರಿ. ಈ ಪವಿತ್ರ ವಿಧಾನವನ್ನು ಅನುಸರಿಸುವ ಮೂಲಕ ನಿಮ್ಮ ಜೀವನದಲ್ಲಿ ಉತ್ಸಾಹ, ಶ್ರದ್ಧೆ, ಸಮೃದ್ಧಿ ಮತ್ತು ಶಾಂತಿ ತರಲು ಇದು ಸಹಾಯವಾಗಲಿದೆ. ಯುಗಾದಿ ಹಬ್ಬದಂದು ನೀವು ಈ 5 ಪವಿತ್ರ ವಸ್ತುಗಳನ್ನು ತಂದು ಭಕ್ತಿಭಾವದಿಂದ ಆಚರಣೆ ಮಾಡಲಿದ್ದೀರಿ. ಇದರಿಂದ ನಿಮ್ಮ ಜೀವನದಲ್ಲಿ ಧನ, ಧಾನ್ಯ, ಸಮೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಮತ್ತು ಗುರುಬಲ ಹೆಚ್ಚಾಗಲಿದೆ. ನೀವು ಇದನ್ನು ಭಕ್ತಿಯಿಂದ ಮಾಡಿದ್ದರೆ 2025ನೇ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಿರುತ್ತಾರೆ. ನಿಮ್ಮ ಮನಸ್ಸಿನ ಒಳ್ಳೆಯ ಇಚ್ಛೆಗಳು ಈ ವರ್ಷದೊಳಗೆ ಪೂರ್ಣಗೊಳ್ಳುತ್ತವೆ. ಆದುದರಿಂದ ದೃಢ ಸಂಕಲ್ಪ ಮಾಡಿ, ಈ ಆಚರಣೆಯನ್ನು ಶ್ರದ್ಧೆ ಮತ್ತು ವಿಶ್ವಾಸದಿಂದ ಮಾಡಿ. ಈ ಮಾಹಿತಿಯು ನಿಮ್ಗೆ ಉಪಯುಕ್ತವಾಯಿತಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿಯ ನಮಃ ಎಂದು ಕಮೆಂಟ್ ಮಾಡಿ.